ಪಾಪ ಇವತ್ತು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರದ ಇಂಡಸ್ಟ್ರಿ ಮಿನಿಸ್ಟ್ರು ಕುಮಾರಸ್ವಾಮಿಯವರು, ಎಚ್ ಡಿ ಕುಮಾರಸ್ವಾಮಿಯವರು ದಿಶಾ ಮೀಟಿಂಗ್ ಮಾಡೋಕ್ಕೆ ಬರ್ತಾವ್ರೆ. ಒಳ್ಳೆಯದು. ಅವರ ಪಾರ್ಲಿಮೆಂಟ್ ವ್ಯಾಪ್ತಿಗೆ ಒಂದೇ ತಾಲೂಕು ಬರೋದು, ಆದರೂ ಬರ್ತಾ ಇದ್ದಾರೆ. ನಾನು ಅವ್ರನ್ನ welcome ಮಾಡ್ತೀನಿ. It's good move. Disha meeting ಮಂಡ್ಯದಲ್ಲೂ ಮಾಡಿದ್ದಾರೆ, ಇಲ್ಲೂ ಮಾಡುವಂಥ ಕೆಲಸ ಆಗಬೇಕು. ಅಷ್ಟು ಬಿಸಿ ಶೆಡ್ಯೂಲ್ ಇದ್ದರೂ ಕೂಡ ಎಚ್ ಡಿ ಕುಮಾರಸ್ವಾಮಿಯವರು ದಿಶಾ ಮೀಟಿಂಗ್ ಮಾಡಿ ಸಮಸ್ಯೆಗಳ ಬಗ್ಗೆ ಆಲಿಸುವಂಥದ್ದಕ್ಕೆ ಮೀಟಿಂಗ್ ಮಾಡ್ತಾ ಇರುವಂಥದ್ದು ನಿಜವಾಗಲೂ ನಾವು ಸ್ವಾಗತವನ್ನು ಮಾಡ್ತೀವಿ. ಕೆಲವರು ನಮಗೆ ಕೇಳ್ತಿದ್ರು ನೆನ್ನೆಲ್ಲ, ಪಾಪ ಒಂದಷ್ಟು ಜನ ಯಾರೋ ಇಲ್ಲಿ ಮೈಸೂರಿನ ಒಬ್ಬರು ಎಮ್ ಎಲ್ ಎ ಹೆಸರು ಹೇಳೋದು ಬೇಡ, ಹದಿನೆಂಟು ಜನ ನಾವೇನಿದ್ದೀವಿ ಇವರೆಲ್ಲ ಭಾಳ ಭದ್ರವಾಗಿ ಬಿಗಿಯಾಗಿ ಇದ್ದೀವಿ ಅಂತ. ಹದಿನೆಂಟು ಜನ ಭದ್ರವಾಗಿ ಬಿಗಿಯಾಗಿ ಇದ್ದೀವಿ ಅಂತ ಹೇಳಿರೋರು ಸೇರಿ ಒಂಬತ್ತು ಜನ ಪಟ್ಟಿ ಇದೆ ನಮ್ಮ ಹತ್ರ. ಒಂಬತ್ತು ಜನ ಎಮ್ ಎಲ್ ಎಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕು ಅಂತ ಅವರೇ ಬಂದು ನಮ್ಮನ್ನು ಅಪ್ರೋಚ್ ಮಾಡಿರುವಂಥದ್ದು. ಮೈಸೂರು, ಮಂಡ್ಯ, ಹಾಸನ ಮತ್ತು ಚಾಮರಾಜನಗರ ನಾಲ್ಕು ಜಿಲ್ಲೆಯಿಂದಲೇ ಐದು ಜನ ಇದ್ದಾರೆ ಬರುವಂಥದ್ದಕ್ಕೆ. ಸ್ವಾಮಿ, ನಮಗೆ ಮುಂದಿನ ದಿನಗಳಲ್ಲಿ ಇಲ್ಲವ್ವ, ಇಲ್ಲಿ ಇದಿಲ್ಲ, ನಮಗೆ ಭವಿಷ್ಯ ಇಲ್ಲ. ಬಿ ಜೆ ಪಿ ಜೊತೆ ಸೇರ್ಕೊಂಬಿಟ್ರಿಂದ ನಮ್ಮ ಕ್ಷೇತ್ರದಲ್ಲಿ ಯಾವ ಕಾರಣಕ್ಕೂ ಜನಗಳು ನಮ್ಗೆ ಓಟ್ ಹಾಕಲ್ಲ, ಅದನ್ನು ನಮ್ಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು. Unconditionally we are interested in coming and joining the Congress party ಅಂತ ಹೇಳೋರೆ. ನಾವು ಅದನ್ನು ಪರಿಶೀಲನೆ ಮಾಡ್ತಾಯಿದ್ದೀವಿ. ಮಾಜಿಗಳು ಆರು ಜನ ಇದ್ದಾರೆ, ಮಾಜಿ ಆರು ಜನ ಇದ್ದಾರೆ. ಹಾಲಿ ಎಮ್ ಎಲ್ ಎಗಳು, M P I mean M L ಎಗಳು ಬಿ ಜೆ ಡಿ ಎಸ್ಸಿಂದ ಒಂಬತ್ತು ಜನ. ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ ನಾಲ್ಕು ಜಿಲ್ಲೆಯಿಂದ ಒಂಬ ಆರು ಜನ ಇದೆ, ಐದು ಜನ ಇದ್ದಾರೆ, ಐದು ಜನ ಇದ್ದಾರೆ. ಬರುವಂಥದ್ದಕ್ಕೆ ಐದು ಜನ ರೆಡಿ ಇದ್ದಾರೆ. ಒಟ್ಟು ಒಂಬತ್ತು ಜನ ಇದ್ದಾರೆ, ಇನ್ನೂ ಬರ್ಬೋದು.
ಏನ್ ಕ ಯಾವ ಕಾರಣಕ್ಕೆ ಅಥವಾ ಏನ್ ಕಂಡೀಷನ್ ಅಲ್ಲಿ ಬರ್ತಾ ಇದ್ದಾರೆ ಸರ್ ಅವರು?
ಅಲ್ಲ, ಅವ್ರಿಗೆ ಅವ್ರು ಹೇಳ್ತಾ ಇರುವಂಥದ್ದು ಏನು ಅಂದರೆ, ಈಗಾಗಲೇ ನಮ್ಮ ಹೈಕಮಾಂಡ್ನ ಅಪ್ರೋಚ್ ಮಾಡಿದ್ದಾರೆ ಅವರೇ ಪಾಪ, ಸುಮಾರು ದಿವಸದ ಹಿಂದೆಯೇ ಅಪ್ರೋಚ್ ಮಾಡಿದರು. ಒಂದು ಭಾಳ ಪ್ರಮುಖವಾದಂಥ ಯೋಚನೆ ಅವರು ಹೇಳ್ತಾ ಇರುವಂಥದ್ದು ಏನು ಅಂದರೆ, ಸ್ವಾಮಿ, ಮುಂದಿನ ದಿನಗಳಲ್ಲಿ ನಮಗೆ ಬಿ ಜೆ ಪಿ ಜೊತೆ ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ನಮ್ಮ ಕ್ಷೇತ್ರಗಳಲ್ಲಿ ನಾವು ಬಿ ಜೆ ಪಿ ಜೊತೆ ಹೋದರೆ ಯಾವ ಕಾರಣಕ್ಕೂ ಗೆಲ್ಲುವಂಥದ್ದಕ್ಕೆ ಅವಕಾಶ ಇಲ್ಲ, ಬಿ ಜೆ ಪಿಗೆ ನೆಲೆನೇ ಇಲ್ಲ ನಮ್ಮ ಕ್ಷೇತ್ರಗಳಲ್ಲಿ. ಅದರಿಂದ ನಮ್ಮ ಕ್ಷೇತ್ರದ ಜನರು ನೂರಕ್ಕೆ ನೂರಷ್ಟು ನಮಗೂ ಓಟ್ ಹಾಕಲ್ಲ, ನಾವು ಸೋಲ್ತೀವಿ, ಅದಕ್ಕೋಸ್ಕರ ಕಾಂಗ್ರೆಸ್ಸಿಗೆ ಬರ್ತೀವಿ, ನಾವು ಕಾಂಗ್ರೆಸ್ಸಲ್ಲಿ ಅವಕಾಶ ಮಾಡಿಕೊಡ್ಬೇಕು ನೀವು ಅಂತ. ಸೊ ಕೆಲವು ಕಂಡೀಷನ್ಸ್ಗಳನ್ನ ಹಾಕಿ ಬರುವಂಥದ್ದಿದ್ರೆ ಬೇಡ ಅಂತ ಹೇಳಿದ್ದೀವಿ. ಅನ್ಕಂಡೀಷನಲಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳ ಸಕ್ಸಸ್, ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ಒಳ್ಳೆ ಅಧಿಕಾರದ ಅವಧಿ ಏನಿದೆ ಅದನ್ನು ಒಪ್ಪಿ ಬರುವಂಥದ್ದು ಕೆಲವು ಇದ್ದಾರೆ, ರೆಡಿ ಇದ್ದಾರೆ. ಅದನ್ನು ಮೋಸ್ಟ್ಲಿ ಈ month end by first week ಫೆಬ್ರವರಿನಲ್ಲಿ ಒಂದು ಅಂತಿಮ ನಿರ್ಧಾರವನ್ನು ನಮ್ಮ ಪಕ್ಷದ ಹೈಕಮಾಂಡ್ ತಗೊಳುತ್ತೆ. ನೂರಕ್ಕೂ ನೂರಷ್ಟು ತಗೊಂಡೇ ತಗೊಳುತ್ತೆ. ಪಾಪ ಏನು ಯಾ ನಿನ್ನೆ ಮೊನ್ನೆ ಎಲ್ಲ ಪತ್ರಿಕೆ ಮುಂದೆ ಬಂದು ಯಾವ ಕಾರಣಕ್ಕೂ ನಾವು ಹದಿನೆಂಟು ಜನ ಭಾಳ ಭದ್ರವಾಗಿದ್ದೀವಿ ಎನ್ನುವಂಥವ್ರು ಸೇರಿ ಅವರೂ ಸೇರಿ ಬರುವಂಥವ್ರಿದ್ದಾರೆ. ಅದರಿಂದ ಅವರೂ ಸೇರಿ, ಅವ್ರು ಯಾರು ಮಾತಾಡ್ತಾವ್ರೆ ಅವರೂ ಸೇರಿ ಅದು ಪಟ್ಟಿನಲ್ಲಿದೆ. ಅದು ನೋಡ್ಕೊಂಡು ನಾವು ನಮಗೇನು ಅವಶ್ಯಕತೆ ಇಲ್ಲ. ಬಟ್ ಅವ್ರು ನಮ್ಮ ನಮ್ಮ ಹಿಂದೆ ದುಬ್ಬಾಲ್ ಬಿದ್ದಿರೋದ್ರಿಂದ ಅದನ್ನು ಪರಿಗಣಿಸುವಂಥ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.